ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ರು ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಜ್ಯೋತಿಕಾ ಫ್ರೆಂಡ್ಸು ದೀಪು ಹತ್ರ ಫೋಟೋ ಕಿತ್ಕೊಂಡು ಆಟ ಆಡಿಸ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಪಲ್ಲವಿ ಬರ್ತಾಳೆ. ಪಲ್ಲವಿ ಬಂದು ಹೇಳ್ತಾ ಇರ್ತಾಳೆ, ಮಗು ಮೇಲೆ ಏನಕ್ಕೆ ದಬ್ಬಾಳಿಕೆ ಮಾಡ್ತಿದ್ದೀರಾ ಅಂತ ಅಂದಾಗ ಅದು ಅದು ಅಂತ ಅನ್ಬೇಕಾದ್ರೆ ನೀವೇನು ಮಾತಾಡಬೇಡಿ ಅಂತ ಅಂದ್ಬಿಟ್ಟು ಆ ಫೋಟೋನ ಕಿತ್ಕೊಂಡು ದೀಪು ಹತ್ರ ಕೊಟ್ಬಿಟ್ಟು, ತಗೋ ಪುಟ್ಟಿ ನೀನು ಆಟಾಡು ಅಂತ ಅಂದಾಗ thanks ಅಂತ ಹೇಳಿ ದೀಪು ತುಂಬ ಖುಷಿಯಿಂದ ಆ ಫೋಟೋ ತಗೊಂಡು ಹೋಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಸಿದ್ದು ಬರ್ತಾನೆ. ಸಿದ್ದು ಬಂದು, ಪಲ್ಲವಿ ನೀನು ಬರ್ತೀಯಾ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ, ತುಂಬ ಖುಷಿ ಆಯಿತು ಅಂತಂದಾಗ, ಏನಪ್ಪ ಮದುವೆ ಗಂಡು ನಿಂದೆ ತಾನೇ ಮದುವೆ, ಅದಕ್ಕೆ ನಾನು ಬಂದೆ ಅಂತ ಖುಷಿಯಿಂದ ಹೇಳ್ತಿರ್ಬೇಕಾದ್ರೆ, ಅಲ್ಲ ಆ ಮದುವೆ ಮನೇಲಿ ಈ ಥರ ಪುಟ್ಟ ಹುಡುಗಿ ಗುಟ್ಟೆ ಜಗಳ ಮಾಡ್ತಿದ್ದಾರಲ್ಲ, ಇವರೆಲ್ಲ ಯಾರು ಅಂತ ಕೇಳ್ತಿರ್ಬೇಕಾದ್ರೆ ಸಿದ್ದುಗೆ ತುಂಬ ಕೋಪ ಬರ್ತಾ ಇರುತ್ತೆ. ಅಷ್ಟೊತ್ತಿಗೆ ಜೋ ಬರ್ತಾಳೆ. ಜೋ ಬಂದು ಮೈಸೆಲ್ಫ್ ಜ್ಯೋತಿಕಾ ಅಂತ ಹೇಳ್ತಿರ್ಬೇಕಾದ್ರೆ I am Pallavi ಅಂತ ಇವಳು ಸಹ ಇಂಟ್ರೊಡ್ಯೂಸ್ ಮಾಡ್ಕೋತಾ ಇರ್ತಾಳೆ. ಹಾಗೆ ಜ್ಯೋತಿಕನ ಹತ್ರ ಪಲ್ಲವಿ ಹೇಳ್ತಾ ಇರ್ತಾಳೆ, ಅಲ್ಲ ಆ ಪುಟ್ಟ ಹುಡುಗಿ ಕೊಟ್ಟು ಜಗಳ ಮಾಡ್ತಿದ್ರಲ್ಲ ಇವರೆಲ್ಲ ಯಾರು ಅಂತ ಅಂದಾಗ ಜ್ಯೋತಿಕಾ ಫ್ರೆಂಡ್ಸ್ ಹೇಳ್ತಾ ಇರ್ತಾರೆ, ಅದು ಸುಮ್ಮನೆ ತಮಾಷೆಗೋಸ್ಕರ ಆಟ ಆಡಿಸ್ತಿದ್ವಿ, ಫೋಟೋ ಕೊಡಲಿಲ್ಲ ದೀಪು ಅದಕ್ಕೋಸ್ಕರ ರ್ಯಾಗ್ ಮಾಡ್ತಾ ಇದ್ವಿ ಅಷ್ಟೇ, it's just fun ಆಯಿತಾ, ನೀವು ಟೆನ್ಷನ್ ತೊಗೊಬಿಡಿ ಅಂತ ಅಲ್ಲಿಂದ ಹೊರಟು ಹೋಗ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಸಿದ್ದು ಫ್ರೆಂಡ್ ಯೋಗಿನೂ ಬರ್ತಾನೆ. ಹಾಯ್ ಪಲ್ಲವಿ ಅಂತ ಅಂದಾಗ ಎಲ್ಲನೂ ಸಹ ಅವನು ಇಂಟ್ರೊಡ್ಯೂಸ್ ಮಾಡಿಸ್ತಾ ಇರ್ತಾನೆ. ಜೊತೆಗೆ ಮುರಳಿ ಬಂದಾಗ ತುಂಬ ಮುರಳಿನೂ ಸಹ ಪಲ್ಲವಿನ ನೋಡಿ ತುಂಬ ಖುಷಿ ಪಡ್ತಾ ಇರ್ತಾನೆ. ಹಾಗೆ ತಾತ ಹೇಳ್ತಾ ಇರ್ತಾರೆ, ಗೆಸ್ಟ್ನೆಲ್ಲ ಇಲ್ಲೇ ಇಟ್ಕೋತೀರಾ, ಒಳಗಡೆ ಏನಾದರೂ ಕರ್ಕೊಂಡು ಬರ್ತೀರಾ ಅಂತ ಅಂದಾಗ ಆಶೀರ್ವಾದ ಮಾಡಿ ತಾತ ಅಂತ ಆಶೀರ್ವಾದ ಪಡ್ಕೋತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಸುಮಿತ್ರಾ ಹೇಳ್ತಾ ಇರ್ತಾಳೆ, ಮದುವೆ ಮುಗಿದು ಮದುಮಕ್ಳನ್ನ ಮನೆಗೆ ತುಂಬಿಸ್ಕೊಳ್ಳೋವರೆಗೂ ನೀವು ನಮ್ಮ ಜೊತೆಲೇ ಇರಬೇಕು ಪಲ್ಲವಿ ಅಂತ ಅಂದಾಗ ಆಯ್ತಮ್ಮ ಅಂತ ಖುಷಿಯಿಂದ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಆರತಿ ಬರ್ತಾಳೆ. ತಾತ ಪ್ರೆಸ್ನವ್ರು ಬಂದಿದ್ದಾರೆ ಅಂತ ಅನ್ಬೇಕಾದ್ರೆ ಸಿದ್ದು, ತಾತ ಪ್ರೆಸ್ನವ್ರೆಲ್ಲ ಏನಕ್ಕೆ ಕರ್ಸಿದ್ದೀರಾ ಅಂತ ಅಂದಾಗ ಜಸ್ಟ್ ಒಂದು ಇನ್ಫಾರ್ಮೇಷನ್ ಕೊಡಬೇಕಿತ್ತು, ಅದಕ್ಕೋಸ್ಕರ ಕರೆಸ್ದೆ, ಬನ್ನಿ ಸಿದ್ದು ಜ್ಯೋತಿಕಾ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇರ್ತಾರೆ. ಇನ್ನೊಂದು ಕಡೆ ಶಾರದಾ ಕೈಗೆ ಬಟ್ಟೆ ಸುತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ, ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ಛೇ ನಾನು ಸ್ವಲ್ಪ ಗಮನ ಕೊಟ್ಟಿದ್ರೆ ಇದೆಲ್ಲ ಆಗ್ತಿರ್ಲಿಲ್ಲ, ನಾನು ಬೇರೆ ಕಡೆ ಗಮನ ಕೊಟ್ಟಿದ್ದಕ್ಕೆ ಇದೆಲ್ಲ ಆಯಿತು, ಬೇರೆ ಯಾರಾದರೂ ನೋಡಿದರೆ ನನ್ನ ಕತೆ ಅಷ್ಟೇ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಅನುಸೂಯ ಬರ್ತಾಳೆ. ಶಾರದಾ ಕೈಗೆ ಏನಾಯಿತು, ಏನಕ್ಕೆ ಬಟ್ಟೆ ಕಟ್ಕೊಂಡಿದ್ಯಾ ಅಂತ ಕೇಳಬೇಕಾದ್ರೆ ತುಂಬ ಗಾಬರಿಯಿಂದ ಅಮ್ಮ ಏನಾಗಿಲ್ಲ ಏನಾಗಿಲ್ಲ ಅಂತ ಹೇಳ್ತಾ ಇರ್ತಾಳೆ. ನೋಡಿ ಅಮ್ಮ, ನನಗೆ ತುಂಬ ಕೆಲಸ ಇದೆ, ಇನ್ನೂ ನಾನು ಚಪ್ರದ ಹತ್ರ ಏನೋ ಕೆಲಸ ಇದೆ ಮಾಡೋಕೆ ಹೋಗಬೇಕು, ಹಾಗೆ ಹಾರ ಬೇರೆ ಅಲ್ಲಿದೆ, ಅಕ್ಷತೆಗಳು ಅಲ್ಲಿದೆ, ತರಕ್ಕೆ ಹೋಗಬೇಕು, ಹೋಗ್ತೀನಿ ಅಂತ ಅನ್ಬೇಕಾದ್ರೆ ಅನಸೂಯ ಹೇಳ್ತಾ ಇರ್ತಾಳೆ, ನನ್ನ ಹತ್ರ ಮುಚ್ಚುಮರೆ ಬೇಡ ಶಾರದಾ, ಏನಾಯಿತು ಅಂತ ಹೇಳಮ್ಮ ಅಂತ ಅನ್ಬೇಕಾದ್ರೆ ಅವರಿಬ್ಬರು ಮಾತಾಡ್ತಾನೆ ಈ ಕಡೆ ವಿಮಲಾ ಅಬ್ಸರ್ವ್ ಮಾಡ್ತಾ ಇರ್ತಾಳೆ, ಶಾರದಾ ಯಾಕೆ ಈ ರೀತಿ ಆಡ್ತಾ ಇದ್ದಾಳಲ್ಲ ಅಂದ್ಬಿಟ್ಟು ಶಾರದಾ ಹತ್ರ ಬಂದ್ಬಿಟ್ಟು, ಶಾರದಾ ನನ್ನ ಬ್ಯಾಗಲ್ಲಿ ದುಡ್ಡಿದೆ ತಗೋಬೋಗಮ್ಮ, ಮೆಹಂದಿ ಹಾಕಿದ್ರಲ್ಲ ಅವರಿಗೆ ನನ್ನ ಕಡೆಯಿಂದ ಟಿಪ್ಸ್ ಕೊಡಬೇಕು ಅಂತ ಅಂದಾಗ ಸರಿ ಅಮ್ಮ ಅಂತ ಹೋಗ್ತಾ ಇರ್ತಾಳೆ. ನಿಂತ್ಕೋ ಶಾರದಾ, ನಿನ್ನ ಕೈಗೆ ಏನಾಯಿತು ಅಂತ ಕೇಳ್ತಿರ್ಬೇಕಾದ್ರೆ ಒಂದು ಕ್ಷಣ ವಿಮಲನ ಮಾತು ಕೇಳಿ ಅವಳು ಸಹ ಶಾಕ್ ಆಗಿ ನಿಂತ್ಕೊಬಿಡ್ತಾಳೆ. ಏನಾಯಿತು ಹೇಳು ಅಂತ ಅನ್ಬೇಕಾದ್ರೆ, ಏನಿಲ್ಲಮ್ಮ ಅದೊಂದು ಚಿಕ್ಕ ಗಾಯ ಅಂದಾಗ ರಕ್ತ ಬರ್ತಿದೆಯಾ ತೋರಿಸು ಅಂತ ಅನ್ಬೇಕಾದ್ರೆ, ನಾನು ಅದನ್ನೇ ಕೇಳ್ತಾ ಇದ್ದೀನಿ ಅವಾಗಲಿಂದ, ಏನು ಮಾತಾಡ್ತಿಲ್ಲ ಶಾರದಾ ಅಂತ ಅನಸೂಯ ಹೇಳ್ತಾ ಇರ್ತಾಳೆ. ಇಲ್ಲಮ್ಮ ಬಿಡಿ, ಅದು ಚಿಕ್ಕ ಗಾಯ ಸರಿಯಾಗುತ್ತೆ ಅಂತ ಟೆನ್ಷನಿಂದ ಹೋಗ್ತಿರ್ಬೇಕಾದ್ರೆ ನಮ್ಮ ಮನೆಯವ್ರನ್ನೇನಾದ್ರೂ ನೋಡ್ದ ಅಂತ ಕೇಳ್ತಾ ಇರ್ತಾಳೆ. ಇಲ್ಲ ಅಮ್ಮ ಅಂತ ಅಂದಾಗ ಮಗನ ಮದುವೆ ಆಗ್ತಿದೆ, ಅವರೇ ಕಾಣ್ತಾ ಇಲ್ಲ, ಅಪ್ಪ ಇಲ್ಲ ಅಂದರೆ ಎಲ್ಲರೂ ಏನಂತಾರೆ, ನಿನಗೇನಾದ್ರು ಕಣ್ಣಿಗೆ ಕಂಡ್ರೆ ಅವ್ರನ್ನ ನಾನು ಕರಿತಿದ್ದೀನಿ ಅಂತ ಕಳಿಸು ಅಂತ ಹೇಳಿ ಕಳಿಸ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಮುರಳಿ ಮಾತಾಡ್ತಾ ಇರಬೇಕಾದ್ರೆ ಈ ಕಡೆ ವೈದೇಹಿ ಮುರಳಿನ ನೋಡಿ ತುಂಬ ಖುಷಿಯಿಂದ ಓಡೋಡ್ ಬರ್ತಾ ಇರ್ತಾಳೆ. ಈ ಕಡೆ ಶಾರದನೂ ಸಹ ಅವರಿಬ್ಬರು ನೋಡಿ ತುಂಬ ಟೆನ್ಷನ್ ಮಾಡಿಕೊಂಡು ಮುರಳಿ ಹತ್ರ ಬಂದ್ಬಿಟ್ಟು, ಸರ್ ನೋಡಿ ವಿಮಲಮ್ಮ ಕರಿತಿದ್ದಾರೆ ಹೋಗಿ ಅಂತ ಹೇಳ್ತಾ ಇರ್ತಾಳೆ. ನನ್ನನ್ನು ಕರಿತಿದ್ದಾಳ ವಿಮಲ ಅಂತ ಕೇಳಬೇಕಾದ್ರೆ ನನಗೆ ಅದೆಲ್ಲ ಗೊತ್ತಿಲ್ಲ, ಕಳಿಸು ಅಂತಂದ್ರು ನೀವು ಹೋಗಿ ಸರ್ ಬೇಗ ಅಂತ ಅಂದಾಗ ಮುರಳಿ ಹೋಗ್ತಾ ಇರ್ತಾನೆ. ಹಿಂದೆಗಡೆ ವೈದೇಹಿನ ನೋಡಿಕೊಂಡು ತುಂಬ ಕೋಪ ಮಾಡ್ಕೊಂಡು ಶಾರದಾ ಹೇಳ್ತಾ ಇರ್ತಾಳೆ, ನಿಂತ್ಕೊಳ್ಳಿ ವೈದೇಹಿಯವರೇ, ನಾನೊಂದು ಮಾತು ಹೇಳ್ತೀನಿ, ನೀವು ಬೇಜಾರು ಮಾಡ್ಕೊಂಡ್ರು ಪರವಾಗಿಲ್ಲ, ಅವರು ಮದುವೆ ಹುಡುಗನ ಅಪ್ಪ ಆಯಿತಾ, ಅವ್ರಿಗೆ ನೂರಾರು ಟೆನ್ಷನು ಪ್ರಾಬ್ಲಮ್ಮು ಜವಾಬ್ದಾರಿ ಎಲ್ಲ ಇರುತ್ತೆ, ಅದನ್ನು ನಿಭಾಯಿಸೋಕ್ಕೆ ಬಿಡಿ, ಅದನ್ನು ಬಿಟ್ಟು ಅವ್ರ ಹಿಂದಿಂದ ಓಡೋಗ್ತಾ ಇದ್ದರೆ ನೋಡಿದವ್ರು ಏನು ಅನ್ಕೊಳ್ಳಲ್ಲ ಅಂತ ಹೇಳ್ತಾ ಇರ್ತಾಳೆ. ಆಗ ವಿಮಲ ಹೇಳ್ತಿರ್ತಾಳೆ, ಅಯ್ಯೋ ಅದರಲ್ಲಿ ಏನು ತಪ್ಪು ತಿಳ್ಕೊಳ್ಳೋದಿದೆ, ವಿಮಲನೇ ಹೇಳಿದ್ದು ಎಲ್ಲ ಜವಾಬ್ದಾರಿನ ತಗೊಂಡು ಈ ಮನೇಲಿ ಒಬ್ಳು ಅಂದ್ಕೊಂಡು ಕೆಲಸ ಮಾಡೋಕ್ಕೆ ಹೇಳಿದ್ದಾರೆ, ಅದಕ್ಕೋಸ್ಕರ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ ಶಾರದಾನು ಹೇಳ್ತಾ ಇರ್ತಾಳೆ, ವಿಮಲಮ್ಮ ಹೇಳಿದ್ದೇನೋ ಕರೆಕ್ಟು, ನೀವು ಆ ಉದ್ದೇಶಕ್ಕೋಸ್ಕರ ಬಂದಿದ್ರೆ ತುಂಬಾ ಒಳ್ಳೆಯದು, ಅಥವಾ ಬೇರೆ ಕೆಟ್ಟದ ವಿಷಯ ಏನಾದರೂ ಇದ್ದರೆ ಅದು ತುಂಬಾ ಕೆಟ್ಟದ ಪರಿಣಾಮನ ಬೀರುತ್ತೆ ಮೇಡಮ್ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ನೋಡಿ ಮೇಡಮ್, ನೀವು ವಿಮಲಮ್ಮ ಹೇಳ್ದಾಗೆ ಎಲ್ಲ ಜವಾಬ್ದಾರಿಗಳನ್ನು ನಿಭಾಯಿಸ್ಬೋದು, ಆದರೆ ವಿಮಲಮ್ಮ ಸ್ಥಾನನ ನೀವು ತುಂಬೋಕ್ಕಾಗಲ್ಲ. ಪ್ರಪಂಚದಲ್ಲಿ ದೇವರು ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ಸ್ಥಾನನ ಕೊಟ್ಟಿರ್ತಾನೆ, ಆ ಸ್ಥಾನನ ಬೇರೆಯವ್ರು ಯಾರೋ ಬಂದು ತುಂಬೋಕ್ಕಾಗಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ವೈದೇಹಿ ಕೋಪ ಮಾಡ್ಕೊಂಡು ಏನು ಹೇಳ್ತಿದ್ಯಾ, ಹಾಗಾದರೆ ನನಗೆ ಅರ್ಹತೆ ಇಲ್ವಾ ಅಂತ ಅನ್ಬೇಕಾದ್ರೆ ನೀವು ಹೇಗಾದರೂ ತಿಳ್ಕೊಳ್ಳಿ, ನನಗೆ ಅದು ಬೇಕಾಗಿಲ್ಲ, ಎತ್ತು ತಂದೆ ತಾಯಿ ಸ್ಥಾನನ ನಾವು ಯಾರೂ ತುಂಬೋಕ್ಕಾಗಲ್ವಲ್ಲ, ಅದೇ ರೀತಿ ಇದು ಕೂಡ ಅಂತ ಕೋಪದಿಂದ ಹೇಳ್ತಾ ಇರ್ತಾಳೆ. ಹಾಗೆ ಪ್ರತಿಯೊಬ್ಬರಿಗೂ ಸಹ ಒಂದೊಂದು ಸ್ಥಾನ ಅಂತ ಇರುತ್ತೆ. ವಿಮಲಮ್ಮ ಮುರಳಿ ಸರ್ ಹೆಂಡ್ತಿ, ಅವರು ಕೈ ಹಿಡಿದಿರೋ ಅಗ್ನಿಸಾಕ್ಷಿಯಾಗಿ ಕೈ ಹಿಡ್ದಿರೋ ಹೆಂಡ್ತಿ, ಅವ್ರ ಸ್ಥಾನನ ಖಂಡಿತ ನೀವು ತುಂಬೋಕ್ಕಾಗಲ್ಲ ಅಂತ ಪುನಃ ಹೇಳ್ತಾ ಇರ್ತಾಳೆ. ನೋಡಿ ಮೇಡಮ್, ವಯಸ್ಸಿನಲ್ಲಿ ನೀವು ನನಗಿನ್ನ ದೊಡ್ಡೋರು ಆಯಿತಾ, ನಿಮಗಿದೆಲ್ಲ ಅರ್ಥ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ, ದಯವಿಟ್ಟು ನಿಮ್ಮಿಂದ ಈ ಮದುವೆನ ನಿಲ್ಲೋ ಹಾಗೆ ಮಾಡಬೇಡಿ, ನಿಮ್ಮ ನಾಟಕ ನಿಮ್ಮ ಆಟ ಬೇರೆ ನಿಮ್ಮ ಹತ್ರನೇ ಇಟ್ಕೊಳ್ಳಿ, ಬೇರೆಯವರೆಲ್ಲರ ಮುಂದೆ ತೋರ್ಸೋಕೆ ಹೋಗಬೇಡಿ, ಇದರಿಂದ ಮದುವೆ ನಿಂತರೆ ನಾನಂತೂ ಸುಮ್ಮನೆ ಇರಲ್ಲ ನಿಮ್ಮನ್ನ ಅಂತ ಬೈತಾ ಇರ್ತಾಳೆ. ಹಾಗೆ ವೈದೇಹಿಗೆ ಏನು ಮಾತಾಡೋಕ್ಕೆ ಅವಕಾಶ ಕೊಡದೆ ಬೈದ್ಬಿಟ್ಟು ಈ ಕಡೆ ಹೋಗ್ತಾ ಇದ್ರೆ ವೈದೇಹಿ ಮಾತ್ರ ತುಂಬ ಬೇಜಾರು ಮಾಡ್ಕೊಂಡು ನಿಂತ್ಕೋತಾಳೆ. ಇನ್ನೊಂದು ಕಡೆ ಪ್ರೆಸ್ ಅವರೆಲ್ಲರೂ ಬಂದಾಗ ತಾತ ಮಾತಾಡ್ತಾ ಇರ್ತಾರೆ. ಹಾಗೆ ಪ್ರೆಸ್ ಅವ್ರು ಹೇಳ್ತಾ ಇರ್ತಾರೆ, ನೀವು ಶಿವನಾರಾಯಣ ಅವರ ಮೊಮ್ಮಕ್ಕಳಲ್ವಾ, ಒಂದೇ ಮನೇಲಿದ್ದು ಒಂದೇ ಬ್ಲಡ್ನ ನೀವು ಮದುವೆ ಆಗ್ತಾ ಇದ್ದೀರಲ್ಲ, ನಿಮ್ಮದು ಅರೇಂಜ್ ಮ್ಯಾರೇಜಾ ಲವ್ ಮ್ಯಾರೇಜ್ ಅಂತ ಕೇಳ್ತಾ ಇರ್ತಾರೆ. ಆಗ ಸಿದ್ದು ಹೇಳ್ತಾ ಇರ್ತಾನೆ ಅರೇಂಜ್ ಮ್ಯಾರೇಜ್ ಅಂತ, ಜ್ಯೋತಿಕ ಹೇಳ್ತಾ ಇರ್ತಾಳೆ ಲವ್ ಮ್ಯಾರೇಜ್ ಅಂತ. ಇಬ್ಬರು ಮಾತನ್ನ ಕೇಳ್ಕೊಂಡು ಮನೆಯವರೆಲ್ಲರೂ ಆಶ್ಚರ್ಯದಿಂದ ನೋಡ್ತಿರ್ಬೇಕಾದ್ರೆ ಪ್ರೆಸ್ನವ್ರು ಹೇಳ್ತಾ ಇರ್ತಾರೆ, ಏನು ನೀವು ಅರೇಂಜ್ ಮ್ಯಾರೇಜ್ ಅಂತೀರಾ, ನೀವು ನೋಡಿದರೆ ಲವ್ ಮ್ಯಾರೇಜ್ ಅಂತೀರಾ, ನಾವು ಏನು ಅನ್ಕೋಬೇಕು ಅಂತ ಅಂದಾಗ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ಆ್ಯಕ್ಚುಲಿ ಇದು ಲವ್ ಮ್ಯಾರೇಜೇ, ಏನು ಗೊತ್ತಾ, ಮುಂಚೆಯಿಂದಲೂ ಸಹ ನಾವು ಚಿಕ್ಕೋರಾಗಿದ್ದಲ್ಲೂ ಸಹ ನಮ್ಮ ಅಪ್ಪ ಅಮ್ಮ ಸಿದ್ದುಗೆ ಕೊಟ್ಟು ಮದುವೆ ಮಾಡ್ಕೋಬೇಕಂತ ಆಸೆ ಇತ್ತು. ಸಿದ್ದು ಎಜುಕೇಷನ್ ಎಲ್ಲ ಫಾರಿನಲ್ಲಿ ಮುಗಿಸ್ತಾ, ನಾನು ಸಹ ಅಲ್ಲೇ ಮುಗಿಸ್ದೆ. ಆಮೇಲೆ ದಿನೇ ದಿನ ಕಳೆದಂತೆ ನನಗೆ ಇವನ ಮೇಲೆ ಪ್ರೀತಿ ಆಯಿತು, so this is love marriage ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಸಿದ್ದು ಬಿಸ್ನೆಸ್ಸಲ್ಲಿ ಎಕ್ಸ್ಪರ್ಟ್ ಆದರೆ ನಾನು ಮಾಡಲಲ್ಲಿ ನಂಬರ್ 1, ನಮ್ಮ ಸ್ಟ್ಯಾಂಡರ್ಡ್ ಹಾಗೆ ಕೆಪಬಿಲಿಟಿ ಇಬ್ಬರದು ಒಂದೇ ಆಗಿರೋದ್ರಿಂದ ನಾವಿಬ್ಬರು ಲವ್ ಮ್ಯಾರೇಜ್ ಆಗ್ತಿದ್ದೀವಿ ಅಂತ ಜ್ಯೋತಿಕಾ ಹೇಳ್ತಾ ಇದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ಇದು ನನ್ನ ಪ್ರಕಾರ ಅರೇಂಜ್ ಮ್ಯಾರೇಜು, ಮನೆಯವ್ರಿಗೋಸ್ಕರ ಒಪ್ಪಿ ನಾನು ಅರೇಂಜ್ ಮ್ಯಾರೇಜ್ ಆಗ್ತಾ ಇದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ ಜ್ಯೋತಿಕನಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಹಾಗೆ ಪ್ರೆಸ್ನವರು ಹೇಳ್ತಾ ಇರ್ತಾರೆ, ಮದುವೆ ಅಂದರೆ ಏನು ನಿಮ್ಮ ಅರ್ಥದಲ್ಲಿ ಅಂತ ಕೇಳ್ತಿರ್ಬೇಕಾದ್ರೆ ಜ್ಯೋತಿಕಾ ಹೇಳ್ತಾ ಇರ್ತಾರೆ, ಮದುವೆ ಅಂದರೆ ವೆರಿ ಸಿಂಪಲ್, ನಮ್ಮ ಮನೆಯವರು ಹಾಗೆ ಹುಡುಗನ ಮನೆಯವರು ಇಬ್ಬರು ಸಹ ಎರಡು ಫ್ಯಾಮಿಲಿ ಒಪ್ಕೊಂಡು ಮದುವೆ ಮಾಡ್ಕೊಡ್ಬೇಕು, ಲೈಫ್ನ ಎಂಜಾಯ್ ಮಾಡೋಕ್ಕೆ ಒಬ್ಬ ಪಾರ್ಟ್ನರ್ ಬೇಕು, ಅದಕ್ಕೆ ಮದುವೆ ಆಗಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಮದುವೆ ಅನ್ನೋದೊಂದು ಬಾಂಡಿಂಗ್ ಅಷ್ಟೇನಾ ಅಂತ ಕೇಳ್ತಾ ಇರ್ತಾರೆ. ಆಗ ಜೋ ಹೇಳ್ತಾ ಇರ್ತಾಳೆ, ಬಾಂಡಿಂಗ್ ಅಂತ ಏನಿಲ್ಲ, ಮದುವೆ ಮಾಡ್ಕೊಳ್ಳೋದ್ರಿಂದ ಫ್ರೀ ಆಗಿರಬೇಕು, ಹಾಗೆ ತುಂಬ ಹ್ಯಾಪಿಯಾಗಿರಬೇಕು, ನಾವು ಯಾವಾಗಲೂ ಬಂಧನವಾಗಿ ಇರಬಾರ್ದು ಅಂತ ಹೇಳ್ತಾ ಇರ್ತಾಳೆ. ಹಾಗಾದರೆ ಸಿದ್ಧಾರ್ಥ್ ಸರ್, ನಿಮ್ಮ ಪ್ರಕಾರ ಮದುವೆ ಅಂದರೆ ಏನು ಅಂತ ಪ್ರಶ್ನವ್ರು ಕೇಳ್ತಿರ್ಬೇಕಾದ್ರೆ ಮದುವೆ ಅಂತ ಅಂದರೆ ಬಿಡ್ಸೋಕ್ಕಾಗದ ಸಂಬಂಧ ಅಂತ ಹೇಳ್ತಾ ಇರ್ತಾನೆ. ಎಂಥ ಸಂದರ್ಭ ಬಂದರೂ ಸಹ ನಮ್ಮ ನಡುವೆ ಯಾವುದೇ ಸಹ ಬಿರುಕು ಬರಬಾರ್ದು, ಹಾಗೆ ನಮ್ಮ ಪ್ರೀತಿ ಮತ್ತು ಗೌರವ ಯಾವತ್ತೂ ಕಡಿಮೆ ಆಗಬಾರ್ದು ಅಂತ ಹೇಳ್ತಿರ್ಬೇಕಾದ್ರೆ ಸುಮಿತ್ರನಿಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಆಗ ಯೋಗಿ ಪಲ್ಲವಿ ಹತ್ರ ಹೇಳ್ತಾ ಇರ್ತಾನೆ, ನೋಡಿದ್ರ ಎಷ್ಟು ಫೀಲ್ ಮಾಡಿಕೊಂಡು ನಮ್ಮ ಸಿದ್ದು ಹೇಳ್ತಾ ಇದ್ದಾನೆ ಅಂದಾಗ ಪಲ್ಲವಿ ತುಂಬ ಖುಷಿ ಪಡ್ತಾ ಇರ್ತಾಳೆ. ಮದುವೆ ಅನ್ನೋದೊಂದು ಸುಂದರವಾದ ಬಂಧನ ಅಂತ ಹೇಳ್ತಿರ್ಬೇಕಾದ್ರೆ ಜ್ಯೋತಿಕಾ ಜಾಗದಲ್ಲಿ ಈ ಕಡೆ ಶಾರದನ ನೆನಪಿಸ್ಕೊಂಡು ತುಂಬ ಖುಷಿಯಾಗಿ ಪ್ರೆಸ್ಸರ್ ಜೊತೆ ಮಾತಾಡ್ತಾ ಇರ್ತಾನೆ. ಹಾಗೆ ಹಿಂತಿರುಗಿ ನೋಡಿದ್ರೆ ಅಲ್ಲಿ ಜ್ಯೋತಿಕನ ನೋಡಿ ಹಾಗೆ ಬೇಜಾರು ಮಾಡ್ಕೊಂಡು ನಿಂತಿರ್ಬೇಕಾದ್ರೆ ತಾತ ಹೇಳ್ತಾ ಇರ್ತಾರೆ, ಇವ್ರ ಜವಾಬ್ದಾರಿ ನಮ್ಮದು, ಇದನ್ನೆಲ್ಲ ನಾವು ಈಡೇರಿಸ್ತೀವಿ ಅಂತ ಅನ್ಬೇಕಾದ್ರೆ thank you sir, ನಿಮ್ಮಿಬ್ಬರು ಮದುವೆಗೆ ಆಲ್ the best ಅಂತ ಹೇಳ್ತಿರ್ಬೇಕಾದ್ರೆ thank you ಅಂತ ಜ್ಯೋತಿಕನೂ ಸಹ ಹೇಳ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ದಶರಥ ಮಾಯ ಹತ್ರ ಬಂದು ಏನಾದರೂ ಇನ್ಫಾರ್ಮೇಷನ್ ಗೊತ್ತಾಯ್ತಾ ಅಂತ ಕೇಳಬೇಕಾದ್ರೆ ಏನೂ ಇಲ್ಲ ಅಂಕಲ್ ಅಂದಾಗ ಸರಿ ಆಯಿತು ಬಾ ಅಂತ ಕರಿತಾ ಇರ್ತಾನೆ. ನಡಿ ಪಕ್ರು ಆಚೆ ನಿಂತ್ಕೊಂಡು ಒಬ್ಸರ್ವ್ ಮಾಡೋಣ, ಇಲ್ಲಿದ್ರೆ ಏನು ಪ್ರಯೋಜನ ಇಲ್ಲ ಅಂತ ಆಚೆ ಬರ್ತಿರ್ಬೇಕಾದ್ರೆ ಇನ್ನೊಂದು ಕಡೆ ಇಲ್ಲಿ ಪಾಲಾಕ್ಷ ತನ್ನ ಮಗಳು ಜೋನ ನೋಡಿ ತುಂಬ ಖುಷಿ ಪಡ್ತಾ ಇರ್ತಾನೆ. ನೋಡು ಮಗಳೇ, ನಿನ್ನೆತ್ತಪ್ಪ ನಾನು ಇಲ್ಲೇ ಇದ್ದೀನಿ, ಈ ಮದುವೆಯಲ್ಲಿ ನಾನು ಸಂಭ್ರಮ ಪಡಬೇಕಿತ್ತು, ಆದರೆ ನನ್ನ ಕರ್ಮ ಏನು ಮಾಡೋಕ್ಕಾಗಲ್ಲ, ವೇಷ ಮರೆಸ್ಕೊಂಡು ನಿನ್ನನ್ನು ದೂರದಿಂದ ನೋಡ್ತಾ ಇದ್ದೀನಿ ಅಂತ ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾನೆ. ಹಾಗೆ ಏನು ಮಾಡೋಕ್ಕಾಗಲ್ಲ, ಇದೆಲ್ಲ ನನ್ನ ಕರ್ಮ ಅಂತ ಮಾತಾಡ್ತಿರ್ಬೇಕಾದ್ರೆ ತನ್ನೊಳಗೆ ತಾನು ಮಾತಾಡ್ಕೋತಾ ಇರ್ತಾನೆ. ಅಷ್ಟೊತ್ತಿಗೆ ಅಲ್ಲಿ ಅನುಸೂಯ ಪಾಸಾಗ್ಬಿಡ್ತಾಳೆ. ಅನುಸೂಯನ ನೋಡ್ಬಿಟ್ಟು ಹಾಗೆ ಹಿಂದೆ ಫಾಲೋ ಮಾಡ್ಕೊಂಡು ಹೋಗ್ತಾ ಇರ್ತಾಳೆ. ಇದೇನಿದು ಈ ಅಮ್ಮ ಇಲ್ಲಿದ್ದಾಳಲ್ಲ ಅಂದ್ಕೊಂಡು ಈ ಕಡೆ ಫಾಲೋ ಮಾಡ್ಕೊಂಡು ಪಾಲಾಕ್ಷ ಹೋಗ್ತಿರ್ಬೇಕಾದ್ರೆ ಪಕ್ರು ನೋಡ್ಬಿಡ್ತಾನೆ. ಇದೇನಿದು ಈ ಮನುಷ್ಯ ಕುಂಟ್ಕೊಂಡು ಹೋಗ್ತಾ ಇದ್ದೆ, ಈಗ ಸಡನ್ನಾಗಿ ಚೆನ್ನಾಗಿ ನಡ್ಕೊಂಡು ಹೋಗ್ತಿದ್ದಾನಲ್ಲ ಮೇಡಮ್, ನನಗೆ ಯಾಕೋ ಅನುಮಾನ ಬರ್ತಿದೆ, ಬನ್ನಿ ಫಾಲೋ ಮಾಡೋಣ ಅಂತ ಅಂದ್ಬಿಟ್ಟು ಈ ಕಡೆ ಪಾಲಾಕ್ಷನ ಫಾಲೋ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಹಾಗೆ ಪಾಲಾಕ್ಷ ಸಡನ್ನಾಗಿ ನೋಡ್ಬಿಟ್ಟು ಇವರಿಬ್ರು ಯಾಕೆ ನನ್ನನ್ನು ಫಾಲೋ ಮಾಡ್ಕೊ ಬರ್ತಿದಾರಲ್ಲ ಅಂದ್ಬಿಟ್ಟು ಮೇಲ್ಗಡೆ ಚೌಟ್ರಿಗೆ ಕರ್ಕೊಂಡು ಹೋಗ್ತಾ ಇರ್ತಾನೆ. ಹಾಗೆ ಸಡನ್ನಾಗಿ ಅವರಿಬ್ಬರು ರೂಮಲ್ಲಿ ಕೂಡಿ ಲಾಕ್ ಮಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಪಾರಿಜಾತ ಬರ್ತಾಳೆ, ಏನು ಮಾಡ್ತಿದ್ಯಾ ಇಲ್ಲಿ, ಯಾರನ್ನು ಕೂಡಾಕ್ತಿದ್ಯಾ ಅಂದಾಗ ಯಾರೋ ಇಬ್ಬರು ಅಮ್ಮ ಹೆಂಗ್ಸು ಮತ್ತು ಇನ್ನೊಬ್ಬ ಹುಡುಗ ನನ್ನನ್ನು ಫಾಲೋ ಮಾಡ್ಕೊಂಡು ಬರ್ತಾ ಇದ್ರು, ನೀವು DJ ಕಡೆರ ಅಂತ ಕೇಳ್ತಾ ಇದ್ರು, DJ ಯಾರಮ್ಮ, ನನ್ನನ್ನೇನಕ್ಕೆ ಫಾಲೋ ಮಾಡ್ಕೊಂಡು ಬರ್ತಿದ್ರು ಅಂತ ಹೇಳಿದಾಗ ಪಾಲಾಕ್ಷ ಹೇಳ್ತಿರೋ ಮಾತನ್ನ ಕೇಳಿ ಪಾರಿಜಾತನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಮತ್ತೆ ಪಾರಿಜಾತ ಹೇಳ್ತಾ ಇರ್ತಾಳೆ, ನಮ್ಮ ವಿಷಯ ಯಾರಿಗೋ ಗೊತ್ತಾಗ್ತಿರ್ಬೋದು, ಅದಕ್ಕೋಸ್ಕರ ನಮ್ಮ ಇದೇ ಫಾಲೋ ಮಾಡ್ತಾ ಇದ್ದಾರೆ ಕಣೋ ಪಾಲಾಕ್ಷ ಅಂತ ಹೇಳ್ತಿರ್ಬೇಕಾದ್ರೆ ಪ್ಲೀಸ್ ಡೋರ್ ಓಪನ್ ಮಾಡಿ, ಡೋರ್ ಓಪನ್ ಮಾಡಿ ಅಂತ ಮಾಯಾ ಕಿರ್ತಾ ಇರ್ತಾಳೆ. ಎಷ್ಟು ಕೂಗಿದ್ರು ಸಹ ಪಾಲಾಕ್ಷ ಡೋರ್ ಓಪನೇ ಮಾಡಲ್ಲ. ಆಗ ಸಡನ್ನಾಗಿ ದಶರಥನಿಗೆ ಕಾಲ್ ಮಾಡ್ತಾ ಇರ್ತಾಳೆ. ಏನು ಮಾಯಾ, ಮದುವೆ ಮನೇಲಿದ್ದು ನನಗೆ ಕಾಲ್ ಮಾಡ್ತಿದ್ದೀಯಾ ಅಂತ ಅನ್ಬೇಕಾದ್ರೆ, ಅಂಕಲ್ ಯಾರು ನಮ್ಮನ್ನ ಲಾಕ್ ಮಾಡಿದ್ದಾರೆ, ಪ್ಲೀಸ್ ಬನ್ನಿ ಬೇಗ ಅಂತ ಅಂದಾಗ ಮೇಲ್ಗಡೆ ಫ್ಲೋರ್ಗೆ ಈ ಕಡೆ ದಶರಥ ಬರ್ತಾ ಇರ್ತಾನೆ. ದಶರಥ ನೋಡಿ ತುಂಬ ಟೆನ್ಷನ್ ಮಾಡ್ಕೊಂಡು ಪಾಲಾಕ್ಷ ಅಮ್ಮ ದಶರಥ ಬರ್ತಾ ಇದ್ದಾನೆ ಅಂತ ಅಲ್ಲಿಂದ ಎಸ್ಕೇಪ್ ಆಗ್ತಾ ಇರಬೇಕಾದ್ರೆ ಈ ಕಡೆ ಪಾರಿಜಾತ ದಶರಥ ಕೈಗೆ ಸಿಕ್ಕಾಕೊಬಿಡ್ತಾಳೆ. ಏನು ಚಿಕ್ಕಮ್ಮ ಇಲ್ಲಿದ್ದೀರಾ ಅಂತ ಅಂದಾಗ, ಅಯ್ಯೋ ನಾನು ಅಡುಗೆ ಮಾಡೋರನ್ನ ಹುಡ್ಕೊಂಡು ಬರ್ತಾ ಇದ್ದೆ, ಎಲ್ಲರಿಗೂ ಜ್ಯೂಸ್ ತಗೋಬಾ ಅಂತ ಹೇಳೋಕ್ಕೆ ಅಂತ ಬಂದೆ, ಆದರೆ ಇಲ್ಲಿ ಯಾರೂ ಇಲ್ಲ ಕಣೋ ಅಂತ ಅಂದಾಗ, ಏನು ಚಿಕ್ಕಮ್ಮ ಈ ರೀತಿ ಹೇಳ್ತಿದ್ರಲ್ಲ, ಅಡುಗೆಯವ್ರು ಕೆಳಗಡೆ ತಾನೇ ಇರೋದು, ಕಿಚನ್ ಇರೋದು ಕೆಳಗಡೆ, ನೀವ್ಯಾಕೆ ಇಲ್ಲಿ ಬಂದಿದ್ರಿ ಅಂತ ಅಂದಾಗ ಏನೋ ಕನ್ಫ್ಯೂಸ್ ಮಾಡ್ಕೊಂಡೆ ಬಿಟ್ಬಿಡು ಅಂತ ಸಡನ್ನಾಗಿ ಓಡ್ತಾ ಇರಬೇಕಾದ್ರೆ ದಶರಥನಿಗೂ ಸಹ ತುಂಬ ಕನ್ಫ್ಯೂಸ್ ಆಗ್ತಾ ಇರುತ್ತೆ. ಅಷ್ಟೊತ್ತಿಗೆ ಅಂಕಲ್ ಇಲ್ಲಿದ್ದೀವಿ ಇಲ್ಲಿದ್ದೀವಿ ಅಂತ ಮಾಯಾ ಕರೀತಾ ಇರಬೇಕಾದ್ರೆ, ಅಲ್ಲ ಮಾಯಾ ನಿಮ್ಮನ್ನ ಯಾರು ಲಾಕ್ ಮಾಡಿದ್ದು ಅಂತ ಅನ್ಬೇಕಾದ್ರೆ, ಸತ್ಯ ತಿಳ್ಕೊಳ್ಳೋಕೆ ಅಂತ ಬಂದ್ವಲ್ಲ ಅದಕ್ಕೋಸ್ಕರ ಯಾರು ನಮ್ಮನ್ನ ಲಾಕ್ ಮಾಡಿದ್ದಾರೆ, ನೀವು ಟೆನ್ಷನ್ ತಗೋಬೇಡಿ ಅಂಕಲ್, ಸತ್ಯ ಆದಷ್ಟು ಬೇಗ ಬಯಲಾಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಪಾರಿಜಾತ ಪಾಲಾಕ್ಷನ ಹತ್ರ ಬಂದ್ಬಿಟ್ಟು, ಅಲ್ಲ ನೀನು ಬಂದಿರೋ ವಿಷಯ ದಶರಥನಿಗೆ ಹೇಗೋ ಗೊತ್ತಾಯ್ತು ಅಂದಾಗ, ನಿಜವಾಗ್ಲೂ ಗೊತ್ತಿಲ್ಲಮ್ಮ, ನಾನು ಯಾವ ಎಡವಟ್ಟು ಮಾಡ್ಕೊಂಡಿಲ್ಲ, ಅಷ್ಟು ಕೇರ್ಫುಲ್ಲಾಗಿ ಯಾರಿಗೂ ಅನುಮಾನ ಬರ್ದಾಗೆ ನಾನು ಬಂದಿದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಆದರೆ ನನಗೊಂದು ಅನುಮಾನ ಕಣೋ, ಈ ಹುಡುಗಿ ಜೊತೆ ಅವತ್ತು ತನ್ನ ಮಗಳ ಬಗ್ಗೆ ಮಾತಾಡ್ತಿದ್ದ, ಯಾವತ್ತಿದ್ರೂ ಈ ಹುಡುಗಿ ನಮಗೆ ಡೇಂಜರ್ ಕಣೋ ಅಂತ ಅನ್ಬೇಕಾದ್ರೆ ಪಾಲಾಕ್ಷ ಮತ್ತೇನೋ ಯೋಚನೆ ಮಾಡಿಕೊಂಡು ಈ ಕಡೆ ಮಾಯಾ ಬಗ್ಗೆ ಯೋಚನೆ ಮಾಡ್ಕೊಂಡು ಸ್ಕೆಚ್ ಹಾಕೊಂಡು ಹೋಗ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಎಲ್ಲರೂ ಸಹ ಜ್ಯೂಸ್ ಕುಡಿತಿರ್ಬೇಕಾದ್ರೆ ಜ್ಯೋತಿಕಾ ಫ್ರೆಂಡ್ಸು ತುಂಬ ಖುಷಿಯಿಂದ ಜ್ಯೂಸ್ ಕುಡಿತಾ ಇರ್ತಾರೆ. ಹಾಗೆ ಜೋ ತಗೋಬೇಕಾದ್ರೆ ಸ್ವಲ್ಪ ಜ್ಯೂಸು ಚೆಲ್ಬಿಡುತ್ತೆ. ಎಕ್ಸ್ಕ್ಯೂಸ್ ಮೀ, ಒಂದು ನಿಮಿಷ ಕ್ಲೀನ್ ಮಾಡ್ಕೊಂಡು ಬರ್ತೀನಿ ಅಂತ ಹೋಗ್ತಿರ್ಬೇಕಾದ್ರೆ ಶಾರದಾನ ನೋಡ್ತಾಳೆ. ಶಾರದಾ ನಿಂತ್ಕೋ, ನಿನ್ನ ಕೈಗೆ ಏನಾಯಿತು ಅಂತ ಅನ್ಬೇಕಾದ್ರೆ, ಏನಿಲ್ಲ ಜ್ಯೋತಿಕಾ ಅವರೇ, ಅದೊಂದು ಚಿಕ್ಕ ಗಾಯ ಅಂತ ಅಂದಾಗ ತುಂಬ ಅನುಮಾನ ಪಟ್ಬಿಟ್ಟು ಕೇಳ್ತಾ ಇರ್ತಾಳೆ. ನನಗೆ ಆ ರೀತಿ ಅನ್ನಿಸ್ತಿಲ್ವಲ್ಲ ಅಂದಾಗ, ಅಯ್ಯೋ ನನಗೆ ತುಂಬ ಕೆಲಸ ಇದೆ, ನನಗೆ ಸುಮಿತ್ರಮ್ಮ ಕರೀತಿದ್ದಾರೆ ಅಂತ ಹೋಗ್ತಿರ್ಬೇಕಾದ್ರೆ ಕೈ ಹಿಡಿದು ಎಳೆದ್ಬಿಟ್ಟು ಆ ಬಟ್ಟೆನ ಬಿಚ್ಚುತ್ತಾಳೆ. ಆ ಬಟ್ಟೆ ಬಿಚ್ಚಿ ಕೈ ನೋಡಿದರೆ ಅಲ್ಲಿ ಸಿದ್ಧಾರ್ಥ ಅಂತ ಹೆಸರು ಬರ್ಕೊಂಡಿರೋದನ್ನು ನೋಡಿ ತುಂಬ ಶಾಕ್ ಆಗಿ ನಿಂತ್ಕೊಬಿಡ್ತಾಳೆ. ಏನಿದು ಕೈಲಿ ಅಂತ ಅಂದಾಗ ಮತ್ತೆ ಸಿದ್ಧಾರ್ಥ ಅಂತ ಮೆಹಂದಿನ ನೋಡಿ ತುಂಬ ಶಾಕ್ ಆಗಿ, ಏನು ಶಾರದಾ ಏನು ಮಾಡೋಕೆ ಹೊರಟಿದ್ಯಾ ನೀನು ಅಂತ ಕೇಳಬೇಕಾದ್ರೆ, ನಿಜವಾಗ್ಲೂ ಇದು ನನಗೆ ಗೊತ್ತಿಲ್ಲ, ಮಿಸ್ ಆಗಿ ಅವರು ಬರ್ದಿದ್ದಾರೆ, ಪ್ಲೀಸ್ ಮೇಡಮ್ ಇದನ್ನು ದಯವಿಟ್ಟು ದೊಡ್ಡದಾಗಿ ಮಾಡಬೇಡಿ, ಬಿಟ್ಬಿಡಿ ಅಂತ ಅಂದಾಗ, ಮಾಡೋದೆಲ್ಲ ಮಾಡಿಬಿಟ್ಟು ಈ ರೀತಿ ಹೇಳ್ತೀಯಾ, ನಾನೇನು ತಪ್ಪೇ ಮಾಡಿಲ್ಲ ಅಂತ ವಾದ ಮಾಡ್ತೀಯಲ್ಲ, ಇವಾಗ ಮಾಡ್ತೀನಿ ನೋಡು ನೋಡು ಅಂತ ಅಂದ್ಬಿಟ್ಟು ತಾತ ಮೊಮ್ಮ ಗ್ರಾನಿ ಬೇಗ ಬೇಗ ಬನ್ನಿ ಅಂತ ಜೋರಾಗಿ ಕಿರ್ತಾ ಇರ್ತಾಳೆ. ಮೇಡಮ್ ಪ್ಲೀಸ್ ಯಾರನ್ನೂ ಕರಿಬೇಡಿ, ದೊಡ್ಡದಾಗುತ್ತೆ ವಿಷಯ ಅಂತ ಅನ್ಬೇಕಾದ್ರೆ, ನೋಡು ನಿನಗೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ಎಲ್ಲರೂ ಬೇಗ ಬನ್ನಿ ಅಂತ ಕಿರ್ತಾ ಇರ್ತಾಳೆ. ಜೋ ಏನಾಯಿತು ಜೋ ಅಂತ ಮನೆಯವರೆಲ್ಲರೂ ಸಹ ತುಂಬ ಟೆನ್ಷನ್ ಮಾಡ್ಕೊಂಡು ಬರ್ತಾ ಇರ್ತಾರೆ. ಸುಮಿತ್ರಾ ಏನಾಯಿತು ಅಂತ ಕೇಳ್ತಿರ್ಬೇಕಾದ್ರೆ, ನೋಡಿ ಮಮ್ಮ, ನಾನು ತಾನೇ ಸಿದ್ಧಾರ್ಥ ಹೆಸ್ರನ್ನ ನನ್ನ ಕೈಲಿ ಬರ್ಸ್ಕೋಬೇಕಾಗಿದ್ದು, ಸಿದ್ದು ನಾನು ಮದುವೆ ಆಗೋ ಹುಡುಗ ಅಲ್ವಾ ಅಂತ ಅನ್ಬೇಕಾದ್ರೆ ಈ ಕಡೆ ವಿಮಲ ಹೇಳ್ತಾ ಇರ್ತಾಳೆ, ಹೌದು ನೀನೇ ಕೈ ಮೇಲೆ ಸಿದ್ಧಾರ್ಥ ಹೆಸ್ರನ್ನ ಬರ್ಸ್ಕೋಬೇಕು, ಅದರಲ್ಲೂ ಸಿದ್ದು ಹೆಸರು ಬರ್ಸ್ಕೊಂಡಾಗ ಆ ಹೆಸರು ತುಂಬ ಕೆಂಪಾಗಿದ್ರೆ ನಿಮ್ಮಿಬ್ಬರು ಬಂಧ ಅನುಬಂಧ ತುಂಬ ಚೆನ್ನಾಗುತ್ತೆ, ಜೀವನ ಪೂರ್ತಿ ನಿಮ್ಮನ್ನು ಯಾರು ದೂರ ಮಾಡೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಏನಾದರೂ ಮೆಹಂದಿ ಬಂದರೆ ನೀವೇ ತುಂಬ ಅದೃಷ್ಟವಂತರು ಅಂತ ಹೇಳ್ತಿರ್ಬೇಕಾದ್ರೆ, ಅಂದಮೇಲೆ ನಾನು ಮದುವೆ ಆಗೋ ಹುಡುಗನ ಹೆಸ್ರನ್ನ ಇವಳ ಕೈ ಮೇಲೆ ಬರ್ಸ್ಕೊಂಡಿದ್ದಾಳೆ ನೋಡಿ ಅಂತ ಕೈ ತೋರಿಸಿದಾಗ ಎಲ್ಲರಿಗೂ ಶಾಕ್ ಆಗ್ತಿರುತ್ತೆ.
ಒಂದು ಕ್ಷಣ ಶಾಕಾಗಿ ಎಲ್ಲರೂ ಶಾರದಾ ಮುಖನ ನೋಡ್ತಿರ್ಬೇಕಾದ್ರೆ ಶಾರದಾಗೇನು ಮಾತಾಡೋಕ್ಕೆ ಗೊತ್ತಾಗದೆ ಹಾಗೆ ಕಣ್ಣೀರು ಹಾಕೊಂಡು ನಿಂತ್ಕೊಬಿಡ್ತಾಳೆ. ಆಗ ಪಾರಿಜಾತ, ಅಯ್ಯೋ ನಿನ್ನ ಮನೆ ಕೈ ಆಗ್ತಾಳೆ, ಏನಾಯಿತು ನಿನಗೆ, ಇಂಥ ಕೆಲಸ ಮಾಡ್ಕೊಂಡಿದ್ಯಾ ಅಂತ ಬೈಕೊಂಡು ಸುಮಿತ್ರನ ಬೈತಾ ಇರ್ತಾಳೆ. ನಾನು ಆವಾಗಲೇ ಹೇಳ್ದೆ ತಾನೆ ಮೆಹಂದಿ ಹಾಕಿಸ್ಬೇಡ ಅವಳಿಗೆ ಅಂತ ಅಂದೆ, ಇವಾಗ ನೋಡು ಏನು ಮಾಡಿದಾಳೆ ಅಂತ ಬೈತಾ ಇರ್ತಾಳೆ. ಆಗ ಶಾರದಾ ಕಣ್ಣೀರು ಹಾಕೊಂಡು ನಿಜವಾಗ್ಲೂ ಇದೆಲ್ಲ ಹೇಗಾಯಿತು ನನಗಂತೂ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲದೇ ಇದನ್ನೆಲ್ಲ ಆಗಿದೆ ಅಂತ ಅನ್ಬೇಕಾದ್ರೆ, ಮುಚ್ಚು ಬಾಯಿ, ನಾವೇನಿಲ್ಲಿ ಸಣ್ಣ ಮಕ್ಕಳೆಲ್ಲ ಆಯಿತಾ, ನೀನು ಹೇಳ್ದಂಗೆಲ್ಲ ಕೇಳೋಕ್ಕೆ ನಾವು ಸಣ್ಣವರಲ್ಲ, ನಿನಗೆ ಗೊತ್ತಿಲ್ದಂಗೆ ಹೇಗೆ ಬರ್ಸ್ಕೊಂಡೆ ನನ್ನ ಮಗನ ಹೆಸ್ರ ಅಂತ ವಿಮಲ ಬೈತಿರ್ಬೇಕಾದ್ರೆ, ನೀನು ಮಾಡಿದ್ದು ತಪ್ಪಲ್ವಾ ಶಾರದಾ ಅಂತ ತಾತ ಕೇಳ್ತಾ ಇರ್ತಾರೆ. ಹಾಗೆ ದಶರಥನು ಸಹ, ಅದೆಂಗೆ ನಿನಗೆ ಅರಿವಿಲ್ದಲೇ ಯಾರಾದರೂ ನಿನಗೆ ನಿನ್ನ ಕೈ ಮೇಲೆ ಸಿದ್ದು ಹೆಸ್ರನ್ನ ಬರೆಯೋಕ್ಕಾಗುತ್ತಮ್ಮ ಅಂತ ಕ್ವಶನ್ ಮಾಡ್ತಾ ಇರ್ತಾನೆ. ಹಾಗೆ ಮುರುಳಿನೂ ಸಹ ಬೇಕು ಅಂತ ಹಾಕಿಸ್ಕೊಂಡು ಗೊತ್ತಿಲ್ಲದೇ ಹಾಕಿಸ್ಕೊಂಡು ಚೆನ್ನಾಗಿ ನಾಟಕ ಮಾಡ್ತೀಯ ಅಂತ ಬೈತಾ ಇರಬೇಕಾದ್ರೆ ತುಂಬ ಕಣ್ಣೀರು ಹಾಕೊಂಡು ಶಾರದಾ ಅಳ್ತಾ ಇರ್ತಾಳೆ. ನನಗೆ ಅದೆಲ್ಲ ಗೊತ್ತಿಲ್ಲ ತಾತ, ಇವಳ ಕೈಯಿಂದ ಸಿದ್ದು ಹೆಸರು ಹೋಗ್ಬೇಕಷ್ಟೇ ಅಂತ ಅಂದ್ಬಿಟ್ಟು ಬಟ್ಟೆ ತಗೊಂಡು ಚೆನ್ನಾಗಿ ಕೈನ ಉಜ್ಜುತ್ತಾ ಇರ್ತಾಳೆ. ಶಾರದಾ ತುಂಬ ಕಣ್ಣೀರು ಹಾಕೊಂಡು ಬಿಡಿ ಬಿಡಿ ಅಂತ ಅಂದರೂ ಸಹ ಬಿಡ್ದೇ ಕೈನ ಉಜ್ಜುತ್ತಾ ಇರಬೇಕಾದ್ರೆ ತುಂಬ ಕೋಪ ಮಾಡ್ಕೊಂಡು ಈ ಕಡೆ ಸುಮಿತ್ರ ಬರ್ತಾಳೆ. ಜೋ, ಏನು ಕೆಲಸ ಮಾಡ್ತಿದ್ದೀಯಾ ನೀನು, ಆ ರೀತಿ ಮಾಡಿದರೆ ಹೆಸರು ಅಳ್ಸೋಗುತ್ತಾ, ಅವಳಿಗೆ ತುಂಬ ನೋವಾಗಲ್ವೇನೆ ಅಂತ ಅನ್ಬೇಕಾದ್ರೆ ಅವಳಿಗೆ ಕೈ ನೋವಾಗ್ತಿದೆ, ಆದರೆ ನನಗೆ ಮನಸ್ಸಲ್ಲಿ ಬೆಂಕಿ ಬೆಂಕಿ ಹತ್ಕೊಂಡು ಉರಿತಾ ಇದೆ ಮಮ್ಮ ಅಂತ ಬೈತಾ ಇರ್ತಾಳೆ. ಪ್ಲೀಸ್ ಕಣೆ, ಗೊತ್ತಿಲ್ದಲೇ ಏನೋ ಆಗಿದೆ ಆಯಿತಾ, ಮೆಹಂದಿ ಹಾಕೊಳ್ಳೋಕೆ ಬೇರೆ ಕನ್ನಡ ಬರಲ್ಲ, ಯಾರೋ ಏನೋ ಅಂದಿರ್ತಾರೆ, ತಗೊಂಡೋಗಿ ಇವಳ ಕೈಲಿ ಹಾಕಿದ್ದಾಳೆ ಬಿಟ್ಟಾಕು ಅಂತ ಅಂದಾಗ ಯಾವಾಗಲೂ ನೀವು ಇವಳನ್ನ ವಹಿಸ್ಕೊಂಡು ಮಾತಾಡ್ತೀರಾ, ನಾನಾ ಮಗಳು ಇವಳ ಅಂತ ಕೋಪ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ ಪುಟಾಣಿ ಪ್ಲೀಸ್ ಅರ್ಥ ಮಾಡ್ಕೊಂಡಾಗ ಇಲ್ಲ ಮಮ್ಮ ಅವಳ ಕೈಯಿಂದ ಹೋಗಲೇಬೇಕು ಅಂತ ಮತ್ತೆ ಕೈನ ಉಜ್ಜುತ್ತಾ ಇರಬೇಕಾದ್ರೆ ತುಂಬ ಕೋಪ ಮಾಡ್ಕೊಂಡು ಸುಮಿತ್ರಾ ಬೈತಾ ಇರ್ತಾಳೆ. ಹಾಗೆ ಮತ್ತೆ ಸಮಾಧಾನ ಮಾಡಿಕೊಂಡು ಪ್ಲೀಸ್ ಇದನ್ನ ಇಲ್ಲಿಗೆ ಬಿಟ್ಬಿಡು, ಎಲ್ಲರೂ ನೋಡ್ತಾ ಇದ್ದಾರೆ, ಪ್ಲೀಸ್ ಬನ್ನಿ ಅಂತ ಎಲ್ಲರನ್ನೂ ಕರ್ಕೊಂಡು ಸುಮಿತ್ರಾ ಹೋಗ್ತಾ ಇದ್ರೆ ವಿಮಲ ಮಾತ್ರ ತುಂಬ ಯೋಚನೆ ಮಾಡಿಕೊಂಡು ಹಾಗೆ ಕೂತ್ಕೊಬಿಡ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.